ಖ್ಯಾತ ನಟ ಆಶಿಶ್ ವಿದ್ಯಾರ್ಥಿ ಅವರು ಭಾನುವಾರ ಕಾರವಾರಕ್ಕೆ ಭೇಟಿ ನೀಡಿದ್ದು, ಮೀನು ಮಾರುಕಟ್ಟೆಗೆ ತಿರುಗಾಡಿ ಅಭಿಮಾನಿಗಳೊಂದಿಗೆ ಮಾತನಾಡಿ ಸೆಲ್ಫಿ ತೆಗೆಸಿಕೊಂಡು ಖುಷಿಪಟ್ಟರು. ದೇಶದ ನಗರ ಸುದ್ದಿ ಫುಡ್ ವ್ಲಾಗಿಂಗ್ ಮಾಡುವ ಇವರು ಇಂದು ಕಾರವಾರಕ್ಕೆ ಆಗಮಿಸಿದ್ರು. ಕಾರವಾರ ನಗರವನ್ನ ಸುತ್ತಿದ ಇವರು ಕಾರವಾರದ ಮೀನು ಮಾರುಕಟ್ಟೆಗೆ ಭೇಟಿ ನೀಡಿ ಅಲ್ಲಿನ ವಿಶೇಷ ಮೀನುಗಳ ಬಗ್ಗೆ ಮಾಹಿತಿ ಪಡೆದು ತಮ್ಮ ಫುಡ್ ವ್ಲಾಗಿಂಗ್ಗಾಗಿ ಚಿತ್ರೀಕರಣ ನಡೆಸಿದರು. ಇನ್ನು ಇಲ್ಲಿನ ಸ್ಥಳೀಯ ಹೋಟೆಲ್ಗಳು, ಕ್ಯಾಂಟೀನ್ಗಳಿಗೆ ತೆರಳಿ ಚಹಾ, ಬನ್ಸ್, ಮಸಾಲೆ ದೋಸೆ, ಮೀನಿನ ಖಾದ್ಯಗಳನ್ನು ಸವಿದು ಕಾರವಾರ ಕಡಲ ತೀರದಲ್ಲಿ ಒಂದಿಷ್ಟು ಸಮಯ ಕಳೆದು ಖುಷಿಪಟ್ಟರು. ಇನ್ನು ಆಶೀಶ್ ವಿದ್ಯಾರ್ಥಿ ತಂದೆ ಕಾರವಾರದಲ್ಲಿ ಬ್ರಿಟಿಷ್ ಕಾಲದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಇದ್ದರು. ಹೀಗಾಗಿ ಆಶೀಶ್ ವಿದ್ಯಾರ್ಥಿಗೆ ಕಾರವಾರದ ಹಳೆಯ ನಂಟಿದೆ. ಕಾರವಾರಕ್ಕೆ ಬಂದ ಅವರು ತಾವು ಚಿಕ್ಕ ವಯಸ್ಸಿನಲ್ಲಿ ತಂದೆಯೊಂದಿಗೆ ಓಡಾಡಿದ ಜಾಗಗಳಲ್ಲಿ ತಿರುಗಾಡಿದರು. ಹಳೆಯ ನೆನಪುಗಳನ್ನ ಮತ್ತೆ ಮೆಲುಕು ಹಾಕಿಕೊಂಡು ತಾನು ಹಿಂದೆ ಕಾರವಾರದಲ್ಲಿ ಓಡಾಡಿದ ರಸ್ತೆಗಳಲ್ಲಿ ಓಡಾಡಿ ಹಳೆಯ ನೆನಪನ್ನ ನೆನೆಸಿಕೊಂಡು ಖುಷಿಪಟ್ಟರು. ಸಮಯ ಕಡಿಮೆ ಇದೆ, ಇಂದು ಬೇರೆಡೆಗೆ ಹೋಗಬೇಕಿದ್ದು ಮತ್ತೊಮ್ಮೆ ಇಲ್ಲಿಗೆ ಬರುವುದಾಗಿ ಹೇಳಿ ಅವರು ಮರಳಿದರು. ಇನ್ನು ಆಶೀಶ್ ವಿದ್ಯಾರ್ಥಿ ಫುಡ್ ವ್ಲಾಗಿಂಗ್ ಆಗಿದ್ದು ಹೇಗೆ ಎಂಬ ಬಗ್ಗೆ ಅವರ ಬಳಿ ಕೇಳಿದಾಗ, ಕೋವಿಡ್ ಸಮಯದಲ್ಲಿ ಖಾಲಿ ಇದ್ದ ಅವರು ಇತ್ತೀಚೆಗೆ ಅವರು ಸಿನಿಮಾ ಆಯ್ಕೆಯಲ್ಲೂ ಬ್ಯುಸಿಯಾಗಿದ್ದಾರೆ. 2024ರಲ್ಲಿ ರಿಲೀಸ್ ಆದ ಕಿಲ್ ಬಳಿಕ ಅವರ ನಟನೆಯ ಸಿನಿಮಾ ತೆರೆಗೆ ಬಂದಿದ್ದು ಕಡಿಮೆ. ಆಹಾರದ ಬಗ್ಗೆ ಹೆಚ್ಚು ಒಲವು ಹೊಂದಿದ್ದ ಅವರು ಮೊದಲು ಚಿಕ್ಕ ಪುಟ್ಟ ವಿಡಿಯೋ ತನ್ನ ಪೋಸ್ಟ್ ಮಾಡುತ್ತಿದ್ದರು. ಕೆಲವೇ ತಿಂಗಳಲ್ಲಿ 2 ಮಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ಗಳು ಅವರ ಫುಡ್ ವ್ಲಾಗಿಂಗ್ಗೆ ಆಗಿದ್ದು, ತಮ್ಮ ಇತರ ಚಟುವಟಿಕೆಯ ಜೊತೆಗೂ ಈಗ ಅವರು ಫುಡ್ ವ್ಲಾಗಿಂಗ್ ಕೂಡ ಮಾಡುತ್ತಿದ್ದಾರೆ. ತಿಂಡಿಗಳನ್ನ ನಾನು ಯಾವಾಗಲೂ ಇಷ್ಟಪಡುತ್ತೇನೆ. ನನ್ನ ತಾಯಿ ವಿವಿಧ ಖಾದ್ಯಗಳನ್ನ ಮಾಡುತ್ತಿದ್ದರು. ನಾನು ಈಗ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಅಲ್ಲಿನ ತಿಂಡಿಗಳನ್ನ ಹುಡುಕುತ್ತಿದ್ದೇನೆ. ನಾನು ತಿಂಡಿಗಳನ್ನ ಹುಡುಕಿ ಮೆಚ್ಚುಗೆ ಸೂಚಿಸುತ್ತೇನೆ. ನನಗೆ ಇದು ಇಷ್ಟ ಎಂದು ಖುಷಿಯಿಂದ ಹೇಳಿಕೊಳ್ಳುತ್ತಾರೆ. ಆಶೀಶ್ ಅವರು ಕಾಮಿಡಿ ಶೋ, ಟಾಕ್ ಶೋಗಳನ್ನು ಮಾಡಿದ್ದಾರೆ. ಅವರು ಈಗ ವಿವಿಧ ನಗರಗಳಿಗೆ ತೆರಳಿ ಅಲ್ಲಿನ ವಿಶೇಷ ರೆಸ್ಟೋರೆಂಟ್, ರಸ್ತೆ ಬದಿಯ ಅಂಗಡಿಗಳಿಗೆ ಭೇಟಿ ನೀಡಿ ಅಲ್ಲಿನ ತಿಂಡಿಗಳನ್ನ ಮೆಚ್ಚಿ ಹೊಗಳುವ ಕೆಲಸ ಮಾಡುತ್ತಿದ್ದಾರೆ. ಅವರು ಫೇಮಸ್ ಆಗಿರುವುದರಿಂದ ಅವರ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ಗಳು ಕೂಡ ಸುಲಭವಾಗಿ ಬರುತ್ತಿದ್ದು, ಹಲವು ಭಾಷೆಯಲ್ಲಿ ಖಳನಾಯಕನಾಗಿ ಮಿಂಚಿರುವ ಅವರು ವಿಲನ್ ಪಾತ್ರಗಳ ಮೂಲಕ ಫೇಮಸ್ ಆದವರು. ಅವರು ಪೊಲೀಸ್ ಪಾತ್ರ ಮಾಡಿದರೂ ಅಲ್ಲಿಯೂ ನೆಗೆಟಿವ್ ಶೇಡ್ ಇರುತ್ತಿತ್ತು. ಆ ರೀತಿಯಲ್ಲಿ ಆಶೀಶ್ ಅವರು ಪಾತ್ರಗಳನ್ನ ಮಾಡುತ್ತಾ ಬರುತ್ತಿದ್ದಾರೆ. ಕನ್ನಡದಲ್ಲಿ ಅವರು ಸುದೀಪ್ ಜೊತೆಗೆ ಬಚ್ಚನ್ ಹೆಸರಿನ ಚಿತ್ರ ಮಾಡಿದ್ದರು. ಈ ಸಿನಿಮಾದಲ್ಲಿ ಅವರ ನಟನೆ ಪ್ರೇಕ್ಷಕರ ಮನ ತಟ್ಟಿತ್ತು. Canara Plus News, Karwar.